ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ನಮ್ಮ ಪರಿಸ್ಥಿತಿ ಏನು ಕೇಳ್ತೀರಾ, ಊರಿಂದ ಬಂದಮೇಲೆ ನೋಡಿ ಅಲ್ಲಿ ಎಷ್ಟು ಕಸ ಇತ್ತು. ಅದು ಫುಲ್ಲು ಅರ್ಧ ಆಟೋನೇನೋ ಆಗ್ತಾಯಿತ್ತು ಕೆಲಸ. ಇದು ಆಟೋ ತೊಗೊಂಡು ಹೋಗ್ತಾರಲ್ವ, ಕಸ ತೊಗೊಂಡು ಹೋಗ್ತಾರಲ್ವ ಅವ್ರಿಗೆ, ಅದೆಲ್ಲ ನಾನು ಗುಡಿಸ್ಕೊಟ್ಟೆ. ಒಂದು ಕಡೆ ಗುಡ್ಡೆ ಹಾಕ್ಕೊಟ್ಟೆ, ಅವ್ನು ತೊಗೊಂಡೋಗಿ ಮೇಲಿಂದನೇ ಎತ್ತಾಕ್ತಿದ್ದಾನೆ, ಮತ್ತೆ ಏನರಲ್ಲಿ ಎತ್ತಾಕೋದು ಅಂತ ಹೇಳಿ. ಸೊ ಅಲ್ಲೇ ಹಾಕ್ಕೊಂಡು ಮತ್ತೆ ಅದ್ರ ಕೆಳಗಡೆ ಗುಡ್ಸೋಣ ಅಂತೇಳಿ ನೋಡಿ ಎಷ್ಟು ಇದೆ, ಅರ್ಧ ಆಟೋ ನಮ್ಮದೇ ಆಯಿತು. ಅವ್ರಿಗೆ ಬೇರೆ 100 ರುಪೀಸ್ ಕೊಟ್ಬಿಟ್ಟು ಕ್ಲೀನ್ ಮಾಡಿಸಿದ್ದಾಯಿತು. ಯಾರೇ ಆಗಲಿ ಇಷ್ಟೊಂದು ಇದ್ದಾಗ ಕೇಳಲ್ಲ, ಬಟ್ ನಾವೇ ಅರ್ಥಕೊಂಡು ಕೊಡಬೇಕಲ್ವ. ಸೊ ಇವತ್ತಿನ ವ್ಲಾಗ್ನ ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ಎಲ್ಲನೂ ಎತ್ತಾಕೊಂಡಿದ್ದೀನಿ. ಪಾಪ ಇವಳನ್ನ ಹಿಂಗೆ ಮಲ್ಗಿಸ್ಕೊಂಡು ಬೇರೆ ಸೊಳ್ಳೆ ಬೇರೆ ಕಚ್ಬಿಟ್ಟಿದೆ ರಾತ್ರಿ ಎಲ್ಲ. ನಾವು ಬಂದ ತಕ್ಷಣ ಬಂದು 12 ಗಂಟೆ ಆಗಿತ್ತಲ್ವ. ಸೊ ಏನು ಇದು ಮಾಡೋಕ್ಕಾಗಲಿಲ್ಲ, ಹಂಗೆ ಮಲ್ಕೊಂಡು ಗುಡ್ ನೈಟ್ ಹಚ್ಚಿದ್ವಿ. ಬಟ್ ಆದ್ರೂ ಅವಳು ಮಸ್ಕಿಟೋಸ್ ನೆಟ್ಟೆಲ್ಲ ಇಟ್ಟರೆ, ಅಂದರೆ ಅಂಬ್ರೆಲ್ಲ ಥರ ಬರುತ್ತಲ್ಲ, ಅದೆಲ್ಲ ಕಿತ್ತಾಕ್ಬಿಡ್ತಾಳೆ. ಸೊ ಹೆಂಗೆ ಕಚ್ಬಿಟ್ಟಿತ್ತಂದರೆ ಹೊಟ್ಟೆ ಉರಿಯುತ್ತೆ. ಆ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತೀನಿ ಆಮೇಲೆ ನೋಡಿ. ಸೊ ಎಲ್ಲ ಅಲ್ಲಲ್ಲೇ ಎತ್ತಿಕ್ತಾ ಇದ್ದೀನಿ. ಹಬ್ಬ ಬೇರೆ ಬಂತಲ್ವ, ಸೊ ಹಬ್ಬಕ್ಕೂ ಕೂಡ ಕೆಲಸ ಮಾಡ್ದಂಗೆ ಆಗುತ್ತೆ ಅಂತೇಳಿ ಕ್ಲೀನಾಗಿ ಎಲ್ಲನೂ ಕೆಲಸಗಳು ಮಾಡ್ಕೋತಾ ಇದ್ದೀನಿ. ಏನೇನು ಎತ್ತಿಟ್ಕೊಂಡಿಲ್ಲ ನಾನು, ನೋಡ್ತಿರ್ಬೋದು. ಪಾತ್ರೆಗಳಿಂದ ಹಿಡಿದು ಎಲ್ಲ ಏನೇನು ಬೇಕು ಅದೆಲ್ಲ ಸ್ವಲ್ಪ ಆ್ಯಕ್ಚುಲಿ ತೆಗೆದಿಟ್ಬಿಟ್ಟಿದ್ದೀನಿ. ಅವ್ರು ಬರ್ತಾರಲ್ವ, ಅವರು ಕ್ಲೀನ್ ಮಾಡಿ ಹೋಗ್ತಾರೆ, ಆಮೇಲೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ. ಸೊ ಸದ್ಯಕ್ಕೆ ನಾನೇ ಮನೆ ಕೆಲಸ ಏನೂ ಮಾಡ್ತಾಯಿಲ್ಲ. ಮನೆ ಕೆಲಸ ಅಂದರೆ ಮನೆ ಒರೆಸಿ ಕಸ ಗುಡಿಸಿ ಪಾತ್ರೆ ಎಲ್ಲ ತೊಳ್ಕೊಟ್ಬಿಟ್ಟು ಹೋಗ್ತಾರೆ ಆಂಟಿ. ನಾನು ಮಿಕ್ಕಿದ ಅಡುಗೆ ಅಥವಾ ಏನಾದರೂ ಮಿಕ್ಕಿದ್ದಂದರೆ ಇವಾಗ ಸ್ವಲ್ಪ ನಾನೇ ಮಾಡ್ಕೋಬೇಕಾಗತ್ತೆ. ಸೊ ಅದಾದಮೇಲೆ ಸ್ವಲ್ಪ ದಿನ ಹೋದ್ಮೇಲೆ ಮನೆಯೆಲ್ಲ ಒಂದು ಸರಿ ಕ್ಲೀನ್ ಆದಮೇಲೆ ಕ್ಲೀನ್ ಆಗುತ್ತೆ ಅನಿಸುತ್ತೆ. ಸೊ ಇದು ಒಂದು 4-5 ದಿನದ ವ್ಲಾಗ್ ಅಂತ ಹೇಳ್ಬೋದು, ಒಂದೇ ದಿನದ ವ್ಲಾಗ್ ಅಲ್ಲ ಇದು, 4-5 ದಿನದ್ದು. ಸೊ ಮೇಲೆಲ್ಲ ತೊಳೆದು ಮಾಡಿ ತೊಳೆಯೋಕೆ ಹಾಕಿದ್ದೆ ಆ ಐಟಮ್ಸ್ನೆಲ್ಲ. ಸೊ ಖಾಲಿ ಇರೋದೆಲ್ಲ ಕೆಳಗಡೆ ಸ್ಲ್ಯಾಬ್ಗೆ ಇದು ಮಾಡಿಬಿಟ್ಟು ಸ್ವಲ್ಪ ಸ್ವಲ್ಪ ಜಾಗ ಇರುತ್ತಲ್ಲ ಅದನ್ನು ಕ್ಲೀನ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಆ ಕ್ಲೀನ್ ಮಾಡಿ ಇಟ್ಟಿದಾಗ ಏನಾಗುತ್ತೆ, ಮತ್ತು ಅದು ಕ್ಲೀನ್ ಆಗಿರುತ್ತಲ್ಲ, ವಾಶ್ ಮಾಡಿರ್ತಾರಲ್ವ, ಅದನ್ನು ಅಲ್ಲಿ ಇಟ್ಕೊಬೋದಲ್ವ. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಕ್ಲೀನ್ ಮಾಡ್ಕೊಂಡು, ನಾನು ಮುಂಚೆ ಆದ್ರೂ ಅಷ್ಟು ಹೀಗೆ ಕ್ಲೀನ್ ಮಾಡ್ತಾಯಿದ್ದಿದ್ದು. ಒಂದೆರಡು ರೋಲ್ ಕ್ಲೀನ್ ಮಾಡ್ತೀನಿ, ಈ ಕಡೆ ಎಲ್ಲ ದಿನಸಿ ಐಟಮ್ಸ್ ಇಟ್ಕೋತೀನಿ, ಈ ಕಡೆ ಎಲ್ಲ ಪಾತ್ರೆಗಳನ್ನ ಇಟ್ಕೋತೀನಿ. ಸೊ ಹಾಗಾಗಿ ಎರಡು ಕಡೆ ಒಂದು ಸ್ವಲ್ಪ ಒಂದು ಸ್ಟೆಪ್ ಆದಮೇಲೆ ಒಂದು ಸ್ಟೆಪ್ ಆದಮೇಲೆ ಈ ಥರ ಅವರು ತೊಳೆದು ಕೊಡ್ತಿದ್ದಾರೆ. ನಾನು ಕೂಡ ಸ್ವಲ್ಪ ತೊಳೆಯುವಂಥದ್ದನ್ನೆಲ್ಲ ತೊಳೆದು ಅಂದರೆ ಡ್ರೈ ಆಗೋಕೆ ಕೂಡ ಇಟ್ಕೊಂಡು ನೈಟ್ ಟೈಮ್ ಎಲ್ಲ ಡ್ರೈ ಆಗೋಕೆ ಇಟ್ಬಿಡ್ತೀನಿ. ನಾನು ಸ್ವಲ್ಪ ವಾಶ್ ಮಾಡಿ ಅವ್ರಿಗೆ ಸ್ವಲ್ಪ ಗಾಜಿನ ಪಾತ್ರೆಗಳೆಲ್ಲ ಕೊಟ್ಬಿಟ್ಟಿದ್ದೆ, ಬಾಟಲ್ಸು ಒಂದೆರಡು ಬಾಟಲ್ಸ್ನ ಒಡೆದಾಕಿ ಹೋಗ್ಬಿಟ್ಟಿದ್ರು. ಸೊ ಆ ಥರ ಬಾಟಲ್ಸ್ನೆಲ್ಲ ಕೇರ್ಫುಲ್ಲಾಗಿ ನಾನೇ ವಾಶ್ ಮಾಡಿ ಇಟ್ಕೋತೀನಿ ನೈಟ್ ಟೈಮು. ಮಿಕ್ಕಿದ್ದೆಲ್ಲ ಅವ್ರು ಡೇ ಬಂದು ಮಾಡಿಕೊಟ್ಟು ಹೋಗ್ತಾರೆ. ಪಾಪ ಅವ್ರಿಗೂ ಸ್ವಲ್ಪ ಇವಾಗ ಕೆಲಸ ಅಂತ ಹೇಳ್ಬೋದು.
ಏನು ಮಾಡೋಕ್ಕಾಗಲ್ಲ. ಸೊ ಇಷ್ಟು ದಿನ ಇರಲಿಲ್ಲ ಅಲ್ಲ, ಸೊ ಸ್ವಲ್ಪ ಕೆಲಸ ಅಡ್ಜಸ್ಟ್ ಮಾಡ್ಕೋಬೇಕು ಆಂಟಿನೂ, ನಾವು ಕೂಡ ಹಂಗೆ ಇದು ಮಾಡ್ಕೋಬೇಕು. ಸೊ ಆ ಥರದ್ದೆಲ್ಲ ಈ ಥರ ಒರೆಸ್ಕೊಂಡು ಒಂದು ಸರಿ ಪೇಪರ್ ಹಾಕ್ಬಿಡ್ತೀನಿ. ಅದಾದಮೇಲೆ ನೆಕ್ಸ್ಟು ಡೈನಿಂಗ್ ಟೇಬಲ್ ಮೇಲೆ ಹಿಂಗೆ ಹಾಕ್ಬಿಡ್ತೀನಿ. ಸ್ವಲ್ಪ ಈ ರೂಮ್ನ ಕ್ಲೀನ್ ಮಾಡ್ಕೊಂಡು ಬಂದು ಫಸ್ಟು ಅವತ್ತಿನ ದಿನ ಹಾಗೆ ಮಲ್ಕೊಬಿಟ್ವಿ, 12 o'clock ಆಗಿದ್ದರಿಂದ. ಆಮೇಲೆ ಬೆಳಗ್ಗೆ ಎದ್ದು ನಾವು ತಿಂಡಿ ಆಗಲಿ ಊಟ ಆಗಲಿ ಏನೂ ಮನೇಲಿ ಮಾಡಲಿಲ್ಲ, ಎಲ್ಲ ಪಾರ್ಸೆಲ್ ತರಿಸಿದ್ವಿ. ಸೊ ಅವಳ ರೂಮ್ನ ಕ್ಲೀನ್ ಮಾಡ್ಕೊಂಡ್ವಿ ಫಸ್ಟು. ಇದು ಆಮೇಲೆ ರೂಮ್ ಕ್ಲೀನ್ ಮಾಡಿದ್ದಂಥದ್ದು. ಇಲ್ಲಿ ಏನಾಯಿತು ಅಂದರೆ ನಮಗೆ ಫ್ರಿಡ್ಜ್ ಇಡೋ ಜಾಗದಲ್ಲಿ ಒಂದು ಹೋಲ್ ಕೊಟ್ಟಿದ್ದಾರೆ. ಸೊ ಫ್ರಿಜ್ಜಿನ ಐಟಮ್ಸ್ಗಳನ್ನ ನಾನೇ ಕ್ಲೀನ್ ಮಾಡಿ ವಾಶ್ ಮಾಡ್ತಾಯಿದ್ದೀನಿ. ಸೊ ಈಗದೆಲ್ಲ ಸ್ವಲ್ಪ ಕ್ಲೀನ್ ಆಯಿತು, ಪಾತ್ರೆಗಳೆಲ್ಲ ಒಂದೆರಡು ಸೆಟ್ ಆಗಿದೆ. ಇನ್ನು ಕೆಳಗಡೆದೊಂದು ಇದಾಗಬೇಕು. ಸೊ ಇದನ್ನು ಫ್ರಿಜ್ದೆಲ್ಲ ನಾನೇ, ಯಾಕೆಂದರೆ ಗ್ಲಾಸ್ ಅಲ್ವಾ, ಅದು ಮತ್ತೆ ಒಂದು ಸರಿ ಇದಾದರೆ ಇದಾಗಲ್ಲ. ಮೇಲೆ ನೋಡಿ ಅದು ಎರಡು ಸ್ಲ್ಯಾಬ್ ಕ್ಲೀನ್ ಆಗಿದೆ, ಇನ್ನೆರಡು ಕೆಳಗಡೆದು ಮಾಡಬೇಕು. ಅದನ್ನು ಒಂದೊಂದಾಗಿ ಒಂದೊಂದಾಗಿ ಯಾವುದಾಗಿರುತ್ತೆ ಆ ಬಾಟ್ಲಿಗೆ ಡಂಪ್ ಮಾಡಿ ಶಿಫ್ಟ್ ಮಾಡಿ ಇನ್ನು ಮಿಕ್ಕಿದೆಲ್ಲ ಮಾಡ್ತೀನಿ. ತುಂಬಾ ಇದಾಗಿತ್ತು ಮನೆ.
ಅಮ್ಮ ಅಮ್ಮ ಪುಟ್ಟಿ, ಹಗಲೂ ಮಲ್ಗಲ್ಲ, ಹಾಂ, ರಾತ್ರಿನೂ ಮಲ್ಗಲ್ಲ. ಹಾಂ, ನಾವು ಯಾವಾಗ ಮಲ್ಕೋಬೇಕು ಪುಟ್ಟಿ? ನಾವು ಯಾವಾಗ ಮಲಗಬೇಕು ಹೇಳು? ಹಾಂ, ನಾವು ಮಲ್ಗದೆ ಬೇಡವಾ ಹಂಗಾದ್ರೆ? ಹಾಂ, ಮಲ್ಗದು ಬೇಡವಾ? ಮಲ್ಗಲ್ಲ ನೀನು? ಹಾಂ ಚಿನ್ನಿ, ಅಮ್ಮ ನೋವಾಗುತ್ತೆ, ಅಮ್ಮ ಅಮ್ಮ ಅಮ್ಮ. ನೋಡಿ, ನಾನು ನೋವಾದರೆ ಅವಳಿಗೆ ಖುಷಿ. ಅಮ್ಮ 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 ನೋಡಿ ಹೆಂಗೆ ನಗ್ತಾಳೆ, ಖುಷಿ ಪಡ್ತಾಳೆ, ಕಿರ್ಚ್ಕೊಂಡು ಕಿರ್ಚ್ಕೊಂಡು ಖುಷಿ ಪಡ್ತಾಳೆ ನನಗೆ ನೋವಾಯ್ತಂದರೆ. ಅಮ್ಮ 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 ಬಿಡು, ನೋವಾಗುತ್ತೆ ಕಂದಮ್ಮ. ಅಯ್ಯೋ, ಚೂಟ ಕೊಲ್ಬಿಟ್ಟವಳು ನೋಡಿ ಹೆಂಗೆ ಚೂಡ್ತಾಳೆ. ಅಮ್ಮ ಅಮ್ಮ ಅಮ್ಮ, ಸಾಕು ನಿಜ. ಓಹೋ, ಬೊಂಬಾಯಿ ಬೊಂಬಾಯಿ ಆಗ್ಬಿಟ್ಟಿದೆಯಲ್ಲಮ್ಮ.
ಅದ್ರ ಜೊತೆಗೆ ಕಿಟಕಿಗಳಲ್ಲೂ ತುಂಬ ಡಸ್ಟ್ ಇರುತ್ತೆ, ಕಸ ಹಂಗೇನೆ, ಅದು ಫ್ಯಾನ್ ಹಾಕ್ದಾಗೆಲ್ಲ ಹಂಗೆ ಇದಾಗ್ಬಿಡುತ್ತೆ ಅಂತೇಳಿ ತಿಂಗ್ಳಿಗೆ ಒಂದು ಸತಿ ಅಂತೂ ಮುಂಚೆನೂ ಒರೆಸ್ತಾ ಇದ್ದೆ. ಇವಾಗ ತುಂಬ ಟೈಮ್ ಆಗಿಬಿಟ್ಟಿತ್ತು. ಆದರೆ ಹೆಂಗೆ ಒರೆಸೋದಂದರೆ ನಮ್ಮ ಮನೇಲಿ ಒಂಥರ ಕಷ್ಟನೇ ಅಂತ ಹೇಳ್ಬೋದು. ನಮ್ಮನೆ ವಿಂಡೋಗಳನ್ನ ಮನೆಗೆ ಒಂದು ನಾಲ್ಕು ನಾಲ್ಕು, ಒಂದು ರೂಮಲ್ಲಿ 2 ವಿಂಡೋ, ಹಾಲಲ್ಲಂತೂ 3 ವಿಂಡೋ ಆ ಥರ ಹಾಕ್ಕೊಂಬಿಟ್ಟಿದ್ದಾರೆ. ಬೆಳಕು ಚೆನ್ನಾಗಿ ಬರುತ್ತೆ, ಬಟ್ ಕ್ಲೀನ್ ಮಾಡೋಕ್ಕೆ ತುಂಬ ಕಷ್ಟ. ಅವನು ಪಾಪ ಕ್ಲೀನ್ ಮಾಡ್ಕೊಡ್ತಾ ಇದ್ದಾನೆ, ಅವನು ಡೋರೆಲ್ಲ ಒರೆಸ್ಕೊಡ್ತಾ ಇದ್ದಾನೆ. ನಿಜವಾಗ್ಲೂ ಅವ್ನು ಇರೋ ಹೊತ್ತಿಗೆ ಈಗ ಕೆಲಸ ಆಯಿತು, ಇಲ್ಲ ಅಂದಿದ್ರೆ ತುಂಬಾ ಕಷ್ಟ ಆಗ್ತಿತ್ತು. ಪಾಪ ಅವನೊಂದು ಸ್ವಲ್ಪ ಹೊತ್ತು ಮಗುನ ನೋಡ್ಕೊಂಡ್ರೆ ನೋಡ್ಕೋತಾನೆ, ಅಂದರೆ ನಾನು ಕೆಲಸ ಮಾಡುವಾಗೆಲ್ಲ ಅವನು ಹೆಲ್ಪ್ ಮಾಡ್ತಾನೆ. ಅವಳು ಆಟ ಆಡುವಾಗೆಲ್ಲ ಅವಳು ಸುಮ್ಮನೆ ಆಟ ಆಡ್ತಿರ್ತಾಳೆ. ಒಂದೊಂದು ಸರಿ ಗೊತ್ತಲ್ವ ಮಕ್ಕಳು ಮೂಡಿ, ಆವಾಗ ಚೆನ್ನಾಗಿರ್ತಾರೆ, ಯಾವಾಗ ಆಟ ಆಡ್ತಾರೆ ಯಾವಾಗ ಇದಾಗಲ್ಲ ಅಂಥೇಳಿ. ಸೊ ವಿಂಡೋ ಎಲ್ಲ ವೈಪ್ ಮಾಡ್ತಾಯಿದ್ದೀವಿ. ಹೆಂಗಿದ್ರು ಆಗೋಗ್ಬಿಡುತ್ತೆ ಒಂದೇ ಸರಿ ಕೆಲಸದಲ್ಲಿ, ಮತ್ತೆ ಮತ್ತೆ ಟೈಮ್ ತೊಗೊಂಡು ಇದು ಮಾಡೋದು ಬೇಡ ಅಂತ ಹೇಳಿ. ಸೊ ಹಂಗೇ ಅದು ಸೋಫಾ ಕವರ್ಸು ಮತ್ತು ವಿಂಡೋ ಕರ್ಟನ್ಸ್ ಎಲ್ಲ ತೆಗೆದು ವಾಶ್ಗೆ ಹಾಕಿದ್ದೀನಿ. ಹಂಗೆ ಡ್ರೈ ಆಗಿದ ತಕ್ಷಣ ಬೇಗ ಹಾಕ್ಬೋದು. ಇವಾಗಂತೂ ಬಿಸಿಲಿಗೆ ಒಂದು ಹಾಫ್ ಆನ್ ಅವರ್ 1 ಅವರ್ ಅಷ್ಟರೊಳಗಡೆ ಬಟ್ಟೆ ಆಗಲಿ ಏನೇ ಆಗಲಿ ಒಣ್ಕೊಂಬಿಡ್ತವೆ ಈಸಿಯಾಗಿ. ಸೊ ಹಾಗಾಗಿ ಏನು ಮಾಡ್ತಿದ್ದೀವಿ, ಒಂದೊಂದು ಕಡೆನ ಒಂದು ರೂಮ್ನ ಫಸ್ಟ್ ಕ್ಲೀನ್ ಮಾಡ್ಕೊತೀವಿ, ಅದರದ್ದೆಲ್ಲ ವಾಶ್ ಮಾಡಿಕೊಂಡು ಅದನ್ನು ಕ್ಲೀನಾಗಿ ಸೆಟ್ ಮಾಡಿಬಿಡ್ತೀವಿ. ಅವಳಿಗಿಲ್ಲೇ ಚಾಪೆ ಹಾಕ್ಕೊಂಡು ಅದ್ರ ಮೇಲೆ ಒಂದೆರಡು ಬೆಡ್ಶೀಟ್ಗಳನ್ನ ಹಾಕಿದ್ದೀನಿ ಆಟ ಆಡ್ಕೊಂಡಿರೋದಕ್ಕೆ ಅಂತೇಳಿ. ಏಕೆಂದರೆ ಮಂಚದ ಮೇಲೆಲ್ಲ ಮಲಗಿಸಿದ್ರೆ ಫಸ್ಟೇ ಒಂದು ಸರಿ ಭಯ ಆಗ್ಬಿಟ್ಟಿದೆ. ಸೊ ಈ ಥರ ಇದ್ದರೆ ಅವಳು ಆಡ್ಕೊಂಡಿರ್ತಾಳೆ. ಒಂದೊಂದು ಸರಿ ಮಧ್ಯಾಹ್ನ ಟೈಮ್ ಇಲ್ಲೇ ನಾನು ಒಬ್ಬಳೇ ಇದ್ದಾಗ ಇಲ್ಲೇ ಮಲಗಿಸ್ಕೊಂಡ್ಬಿಡ್ತೀನಿ. ಒಂದೊಂದು ಸರಿ ಅವನಿದ್ದಾಗ ಮಂಚದ ಮೇಲೆ ಮಲಗಿಸ್ತೀನಿ, because ಅವನು ನೋಡ್ಕೊತಿರ್ತಾನೆ ಅಂತೇಳಿ. ಸೊ ಅದಾದಮೇಲೆ ಅವಳಿಗೆ ಜಾಲಿ ಕಟ್ಟೋಕ್ಕೆ ಅಂತ ಹೇಳ್ಬಿಟ್ಟು ಒಂದು ಉಕ್ಕಿದೆ ಅಂತ ಹೇಳಿದ್ನಲ್ವ ಫ್ರಿಜ್ ಹತ್ರ, ಫ್ರಿಜ್ನ ತೆಗೆದು ವಾಶ್ ಇನ್ನೊಂದು ರೂಮಿಗೆ ಇಟ್ಟಿದ್ದೀನಿ. ಈ ಡ್ರೆಸ್ಸಿಂಗ್ ಟೇಬಲ್ ಇಟ್ಟಿದ್ವಲ್ವ ಮುಂಚೆ ಎಲ್ಲ ಸೆಟ್ ಮಾಡ್ಕೊಂಡು ಇಲ್ಲಿ ಜಾಗ ಎಲ್ಲ ಅಂತೇಳಿ. ಸೊ ನಮ್ಮ ರೂಮಲ್ಲಿ ಇವಾಗ ಕ್ರೆಡಲ್ ಇಲ್ಲ ಅಲ್ವಾ, ಕ್ರೆಡಲ್ನ ಎತ್ಬಿಟ್ಟಿದ್ದೀವಿ. ಅಂದರೆ ಅದನ್ನ ಊರಿಗೆ ತೊಗೊಂಬರಕ್ಕೆ ಕೇಳಿದ್ವಿ ನನ್ನ ಸಿಸ್ಟರ್ ಅವ್ರಿಗೆ, ಅವ್ರದ್ದೇ ಕಾರಲ್ಲಿ ಜಾಸ್ತಿ ಇತ್ತು ಅಂತ ಹೇಳ್ಬಿಟ್ಟು ತಂದಿಲ್ಲ ತೊಟ್ಲನ್ನ. ಅವ್ರ ಮನೇಲಿದೆ, ಮತ್ತೆ ಅದು ಬಂದು ಕುತ್ಕೊಳ್ಳುತ್ತೆ, ಅದು ಎಲ್ಲಿಡೋದು ಅಂತಲೇ ನನಗೆ ತಲೆ ಕೆಟ್ಟು ಹೋಗ್ಬಿಟ್ಟಿದೆ. ಸೊ ಹಂಗಾಗಿ ಡ್ರೆಸ್ಸಿಂಗ್ ಟೇಬಲಲ್ಲಿರೋ ಒಳಗಡೆ ಐಟಮ್ಸ್ನು ಕೂಡ ತುಂಬ ಡಸ್ಟ್ ಆಗಿತ್ತು. Because ನಮ್ಮ ಕೈಲಿ ಮನೆ ಇದ್ದರೆ ಮನೆ ಒಂದು ನೆಟ್ಟಿಗೆ ಅಂತ ಇರುತ್ತೆ. ಅಮ್ಮನೇ ಆಗಲಿ ಅಥವಾ ಸಿಸ್ಟರೇ ಆಗಲಿ ಯಾರೇ ಆಗಲಿ ಬೇರೆಯವ್ರು ಬಂದಾಗ ಅಷ್ಟು ಇದಾಗಿ ಇಡಲ್ಲ ಅಂತಲ್ಲ, ಕ್ಲೀನ್ ಮಾಡ್ತಾರೆ ಅವ್ರೂ. ಬಟ್ ಇನ್ಸೈಡ್ ಥಿಂಗ್ಸ್ ಎಲ್ಲ ಅವ್ರಿಗೆ ಪಾಪ ಅದೇ ಆಚೆ ಕೆಲಸ ಈಚೆ ಕೆಲಸ ಅಂತ ನಮ್ಮ ಅಮ್ಮಂಗೆ ಆಗ್ಬಿಟ್ಟು ಅಷ್ಟೆಲ್ಲ ಇದಾಗಿರಲಿಲ್ಲ. ಸೊ ಒಂದು 6 ಮಂತ್ ಆಗಿತ್ತೆ ಅಂತಲೇ ಹೇಳ್ಬೋದು ಅದ್ರೊಳಗಡೆ ಎಲ್ಲ ಕ್ಲೀನ್ ಮಾಡಿ. ಸೊ ಅದನ್ನು ಕೂಡ ತುಂಬ ಡಸ್ಟ್ ಆಗಿರುತ್ತೆ, ಹಿಂಗೆ ಮಾಡಿದ್ರೂ ಡಸ್ಟ್ ಆಗ್ತಿರುತ್ತೆ. ಅವ್ರ ಮೇಲೆ ಔಟ್ಸೈಡ್ ಮಾಡ್ಕೊಳ್ಳೋರು ಯಾವಾಗ್ಲೂ ವಾರದಲ್ಲಿ ಒಂದಿನ ಆ ಥರ. ಸೊ ಅದನ್ನು ಎಲ್ಲ ಕ್ಲೀನಾಗಿ ಜೋಡಿಸ್ತಾ ಇದ್ದೀನಿ. ಸೊ ಅದನ್ನು ತೆಗೆದು ನಮ್ಮ ರೂಮ್ಗೆ ಹಾಕಿ, ಫ್ರಿಜ್ನ ತೆಗೆದು ಡೈನಿಂಗ್ ಟೇಬಲ್ ರೂಮ್ಗೆ ಹಾಕಿ, ಫ್ರಿಜ್ ಇರೋ ಜಾಗಕ್ಕೆ ಜೋಲಿನ ಕಟ್ಟಬೇಕು, ಜೋಕಾಲಿನ. ಸೊ ಹಂಗಾಗಿ ಎಲ್ಲ ಏನಂತ ಒಂದು ಐಟಮ್ನ ತೊಗೊಂಬಿಟ್ರೆ ಅದನ್ನು ಫುಲ್ ಕ್ಲಿಯರ್ ಮಾಡಿಬಿಟ್ರೆ ಮತ್ತು ನೆಕ್ಸ್ಟ್ ಬೇರೆ ಐಟಮ್ಸ್ನ ತೊಗೊಂಡು ಕ್ಲೀನ್ ಮಾಡ್ಬೋದು. ಸೊ ಅದಕ್ಕೆ ಡ್ರೆಸ್ಸಿಂಗ್ ಟೇಬಲ್ ಎಲ್ಲ ಕ್ಲೀನ್ ಆಯಿತು. ಒಂದು ಕಡೆ ಫ್ರಿಜ್ಜು ಕೂಡ ನೋಡಿ ಇಲ್ಲಿ ಇದೆ ಅಲ್ವಾ ಫ್ರಿಜ್ಜು, ಈ ಫ್ರಿಜ್ನ ತೆಗೆದು ನಾನು ಆ ರೂಮ್ಗೆ ಇಡಬೇಕು. ಆ ರೂಮಿಂದ ತೆಗಿಯೋಕ್ಕೆ ಮುಂಚೆ ಎಲ್ಲನೂ ವಾಶ್ ಮಾಡೋಣ ಅಂತೇಳಿ ಎಲ್ಲ ಐಟಮ್ಸ್ನು ಕೂಡ ತೆಕ್ಕೊಂಡಿದ್ದೀನಿ. ಅದೊಂದು ಹಾಲು ಹಾಗೆ ಇಟ್ಟಿದ್ದೀನಿ. ಸೊ ಅದನ್ನು ಒರೆಸೋ ಟೈಮಿಗೆ ಇದು ಮಾಡೋಣ ಅಂತೇಳಿ. ತುಂಬ ನೋಡಿ ಎಷ್ಟು ಗಲೀಜಾಗಿದೆ, ಮೊಸರು ಸಾಂಬಾರು ಎಲ್ಲ ಇತ್ತು ಅದರಲ್ಲಿ. ಅದೇ 6 ಮಂತ್ ಆಗಿದೆ ಅಂತ ಹೇಳ್ಬೋದು ಕ್ಲೀನ್ ಮಾಡಿ, ಹಾಗಾಗಿ ಕ್ಲೀನ್ ಮಾಡೋಣ ಅಂತೇಳಿ. ಸೊ ಇಲ್ಲಿ ಉಕ್ಕು ಕೊಟ್ಟಿದ್ದಾರಲ್ವ, ಆ ಉಕ್ಕಿಗೆ ನಾನು ಇವಾಗ ಸೀರೆ ಹಾಕ್ಬಿಟ್ಟು ಜೋಕಾಲಿನ ಕಟ್ಟಬೇಕು. ಸೊ ಅದು ಕಟ್ಟಿದ ಮೇಲೆ ಹೇಗೆ ಕಾಣುತ್ತೆ ನೋಡೋಣ ಬನ್ನಿ. ಚಿಕ್ಕ ಮಗು ಆಟ ಆಡ್ತಿದೆ ನೋಡಿ ಇಲ್ಲಿ.
ನೀನು ಕೂತ್ಕೊಳಕ್ ಆಡಿದ್ದಲ್ಲ ರೇವಂತ್, ಎಲ್ಲರೂ ಗಿಡ್ಕೊಳ್ದೊತ್ತು ಹಿಡಿಯೋ ಸರಿ ಹೊಡ್ಕೊಳತ್ತೆ. ರೇವಂತ್ ಹಿಡಿಯೋ,
ಒಳ್ಳೆ ಮಜಾ ಇದೆ ರಾತ್ರಿ.
ಮಜಾ ಇದೆ ರಾತ್ರಿ ಎಲ್ಲ ಮಲ್ಕೊಂಡ್ಬಿಡು.
ನಾನು ಕುತ್ಕೊಂಡ್ರೆ ಅದೇ ತುತ್ತದೆ ನೋಡಿ.
ಉದ್ದ ಬೇಡ ಅಲ್ಲ, ಇಷ್ಟೇ ಸಾಕನ್ಸುತ್ತೆ.
ಗುಡ್ಡ ಆಯ್ತು, ಕೆಳಗೆ ಬಿದ್ದೋಗ್ತಾಳೆ.
ಕೆಳಗೆ ಈಗ ಸ್ವಲ್ಪ ಬಿದ್ದೋಗ್ತಾಳೆ ಅಂತಾನೆ ಭಯ.
ಸಾಕು.
ಸೊ ಅದನ್ನು ಕಂಫರ್ಟಬಲ್ ಮಾಡಿರ್ಲಿಲ್ವ, ನಿದ್ದೆ ಬರ್ತಿದೆ ಅಂತ ಮಲ್ಕೊಂಬಿಟ್ಲು. ಸೊ ಇಲ್ಲೇ ಬೆಡ್ಶೀಟ್ ಹಾಕ್ಬಿಟ್ಟು ಮಲಗಿಸಿದ್ದೀನಿ. ಅಲ್ಲ ಪಿಲ್ಲೋ ಬೇರೆ ಸೆಕ್ಯೂರಿಟಿಗೆ ಇಟ್ಬಿಟ್ಟಿದ್ದೀನಿ, ಎಲ್ಲಾದರೂ ಬಿದ್ದೋಗ್ಬಿಟ್ರೆ. ಅಯ್ಯೋ ನನಗಂತೂ ಇವಾಗ ಆವಾಗ ಆಗಿದ್ದು ನೆನೆಸ್ಕೊಂಡು ಇವಾಗನೂ ಬಂದು ಬಂದು ನೋಡ್ಕೊಳ್ಳೋದೆಲ್ಲ ಆಗ್ಬಿಡುತ್ತೆ. ಆ ಸೊಳ್ಳೆಗಳಂತೂ ಎಷ್ಟು ಕಚ್ಬಿಟ್ಟಿದೆ ಅಂದರೆ ಕರ್ಮ, ನಿಜವಾಗ್ಲೂ ಅವಕ್ಕೇನು ಮನಸ್ಸೇ ಇಲ್ವಾ ಅಂತ ಅನ್ಸ್ಬಿಡುತ್ತೆ. ಮಗುಗೆ ಹೆಂಗೆ ಕಚ್ಬಿಡುತ್ತಲ್ಲ, ಥೂ.
ಸೊ ನಾನು ನಿಮ್ಗೆ ಇನ್ನೊಂದು ಹೇಳಬೇಕಿಲ್ಲಿ ಏನಂದರೆ, ಈ ಥರ ಜೋಲಿ ಕಟ್ಟಿ ಮಕ್ಕಳನ್ನ ಮಲಗಿಸಿರ್ತೀವಲ್ವ, ಮಲಗಿಸಿ ಆದಮೇಲೆ ಎತ್ಕೋತೀವಲ್ವ, ಯಾವುದೇ ಕಾರಣಕ್ಕೂ ಅದನ್ನು ಖಾಲಿ ಬಿಡಬಾರ್ದು ಅದರೊಳಗಡೆ ಅಂತ ಹಿರಿಯವ್ರು ಹೇಳಿರೋ ಮಾತು. ನಮ್ಮ ಮನೇಲೂ ಹಾಗೆ ಹೇಳ್ತಾರೆ, ಅದರೊಳಗೆ ಏನಾದರೂ ಮಲ್ಕೊಂಡ್ರೆ ಮತ್ತೆ ಅದು ಮಲಗಿದ್ರೆ ಏನು ಅಂತ ಸಂಪ್ರದಾಯ ಇರುತ್ತಲ್ವ, ಅದನ್ನು ಫಾಲೋ ಮಾಡಬೇಕಾಗತ್ತೆ. ಕ್ಲಾರಿಟಿಯಾಗಿ ಏನೂ ಇದಾಗಲ್ಲ, ಗೊತ್ತಾಗಲ್ಲ ಅಂತ ಅನಿಸುತ್ತೆ. ಸೊ ಹಾಗಾಗಿ ಇಲ್ಲ ಪೊರ್ಕೆನ ಹಾಕಿಡಬೇಕು, ಇಲ್ಲ ಈ ಥರ ಒಂದು ಗೊಂಬೆ ಪೊರ್ಕೆ ಎರಡು ಹಾಕಿಟ್ರು ಓಕೆ. ಮಕ್ಕಳು ಯಾವಾಗಲೂ ಮಲಗಿದ್ರು ಕೆಳಗಡೆ ಒಂದು ಚಾಕುನ ಹಾಕಿಡಬೇಕು. ಸೊ ಇಲ್ಲಾಂದರೆ ಏನಾದರೂ ಬಂದು ಮಲ್ಕೊಳ್ಳುತ್ತೆ, ಆ ಥರ ಆಗುತ್ತೆ ಈ ಥರ ಆಗುತ್ತೆ ಅಂತ ಹೇಳ್ತಾರೆ. ಸೊ ಅದಾದಮೇಲೆ ಏನಾದರೂ ಇವತ್ತು ಮಲಗಿ ನಾಳೆ ಬೆಳಗ್ಗೆ ಮಲಗೋದಂದರೆ ಈ ಥರ ಎತ್ಬಿಟ್ಟು ಕಟ್ಬಿಟ್ಟು ಇಟ್ಬಿಟ್ರೆ ವಾಸಿ ಅಂತ ಹೇಳ್ಬೋದು. ಹಾಗೆ ಮಾಡಬೇಕು. ಇಲ್ಲಾಂದರೆ ಈಗ ಒಂದು ಹಾಫ್ ಆನ್ ಅವರಲ್ಲಿ ಮಲ್ಕೋತಾರೆ ಆ ಥರ ಇದ್ದರೆ ಹಾಗೆ ಬಿಟ್ಟು ಪೊರ್ಕೆನ ಇಟ್ಟಿರ್ಬೋದು, ಇಲ್ಲಾಂದರೆ ಈ ಥರ ಎತ್ತಿಡಬೇಕಾಗತ್ತೆ. ಬೆಟರ್ ಮಾಡೋದು ಹಿಂದಿನ ಕಾಲದವ್ರು ಹೇಳಿರೋದನ್ನ ಅಂತ ನನಗನ್ಸುತ್ತೆ. ಸೊ ಇನ್ನೊಂದು ದಿನ ಮಲಗಿದ್ಲು, ಅದು ಕಟ್ಟೋಕೆ ಮುಂಚೆನೇ ಇದು ತೊಗೊಂಡಿದ್ದೆ. ಸೊ ಮಿಸ್ ಆಗ್ತಿದೆ. ಹೀಗೆ ಮಲಗಿಸಿರ್ತೀನಿ ಇಲ್ಲಿ ತಲೆಗೆಲ್ಲ ಕೊಟ್ಬಿಟ್ಟು ಆ ಥರ, ಅದರೊಳಗಡೆನೂ ಕೂಡ ತಲೆಗೆಲ್ಲ ಕೊಡ್ತೀನಿ. ಸೊ ಅದಾದಮೇಲೆ ಸ್ವಲ್ಪ ಹೊತ್ತು ಅವ್ರು ಆಟ ಆಡ್ತಾಯಿದ್ರು ಇಬ್ಬರೂ. ಹೆಂಗೆ ಮಾಡ್ತಾಳೆ ನೋಡಿ ಅವನಿಗೆ. ಅವ್ನಿಗೆ ಏನು ಮಾಡ್ತಿದ್ಯಾ ನೀನು?
ಕಣ್ಣು ಕಣ್ಣು ಮಗ ಕಣ್ಣು ಮ್ಯಾಲೆ ಮ್ಯಾಲೆ ಮ್ಯಾಲಿರೋದು ಕೂದಲು ಕೂದಲು ಮ್ಯಾಲಿರೋದು.
ಏನು ಮಾಡ್ತಿದ್ಯಾ ಅವನಿಗೆ? ಏನು ಮಾಡ್ತಿದ್ಯಾ ಅವನಿಗೆ?
ಹೋಯ್ತಿ ಹೋಯ್ತೀನಿ ಬಿಡು, ಹೋಯ್ತೀನಿ ನಾನು ಹೋಯ್ತೀನಿ.
ನೋವಾಗಲ್ವೇನೆ ಅವನಿಗೆ? ನೋವಾಗಲ್ವಾ ಅವನಿಗೆ?
ನಾನು ಹೋಯ್ತೀನಿ, ಬಾಯ್. ಆ ಕೆನ್ನ
ನೋವಾಗಲ್ಲ ಚಿನ್ನಿ ಅವನಿಗೆ? ಅಣ್ಣಂಗೆ ನೋವಾಗಲ್ವಾ? ಅವಳ ಹೊಟ್ಟೆ ಮೇಲೆ ಭಾರ ಬಿಡ್ಬೇಡ ರೇವಂತ್.
ಅವ್ವ
ನೋವಾಗಲ್ವೇನೆ ಅವನಿಗೆ? ಪಾಪ ನೋವಾಗಲ್ವಾ? ಹಾಂ, ನೋವಾಗಲ್ವೇನೆ ಚಿನ್ನಿ?
ಆ ಕಣ್ಣು
ಖುಷಿ ನೋಡು ಅವಳ್ದು. ಅಮ್ಮ ಅಮ್ಮ ಕುಟಿ, ಅಮ್ಮ ಕುಚ್ಚಮ್ಮ ಅನು ಮಾಡ್ತಿದ್ದೆ, ಅಣ್ಣಂಗೆ ಹೊಡಿತಿದ್ಯಾ?
ಆಮುಕುಚಿ ಟೆಲ್ ಇನ್ ಇಂಗ್ಲಿಷ್ ಆಮುಕುಚಿ
ಇಡು ಇಡು, ಕೀಳು ಕೀಳು, ಕಿತ್ತಾಕು. ಕಟ್ ಮಾಡ್ಸು ಅಂದ್ರೆ ಮಾಡ್ಸಕ್ಲ. ಕಿತ್ತಾಕ್ ಕಿತ್ತಾಕು ಕಿತ್ತಾಕ್ ಕಿತ್ತಾಕು ಕಿತ್ತಾಕ ಬೊಬ್ಬೆ ಚಿನ್ನಿಮಾ.
ಗಡ್ಡಕ್ಕೆ ಮಾತಾಡ.
ಸಾಕ್ ಬಿಡ. ನೋವಾಗಲ್ವೇನೆ ಅವನಿಗೆ? ನೋವಾಗಲ್ವ ಅವನಿಗೆ? ನೋಡು ಕಾಲು ಕೈ ಏನು ಎಲ್ಲ ಅವನು ಸ್ಮ್ಯಾಶ್ ಮಾಡಾಕ್ಬಿಡತ್ಲಾಗಿ.
ಹ್ಞೂ ಆಯ್ತು ಆಯ್ತಾ, ಅಣ್ಣನ ಜೊತೆ ಆಡ ಆಯ್ತಾ? ಹ್ಞೂ ನೋಡಿದಲ್ಲಿ ಅಯ್ಯೋ ಅಮ್ಮ ಏಟಾಯ್ತಿದೆ ಕಣೆ, ಪೊಲಿ ಏಟಾಗತ್ತೆ ಅವನಿಗೆ. ನೋಡು ನೋಡು ಬೇಕಂತ ಮಾಡೋದು. ಜುಜ್ಜು ಮಾಡಿ ಅಮ್ಮ. ನೋಡಿ ಅವಳು ಜುಜ್ಜು ಮಾಡು ಅಂದರೆ ಅಲ್ಲಿ ಆಟ ಆಡೋದು ಅನ್ಕೊಂಬಿಟ್ಟವಳೆ ಅದನ್ನು, ಜೋಕಾಲಿನ ತುಕ್ತಾನೇ ಇರಿ ಅಂತ ಮಲ್ಗದೇ ಇಲ್ಲ. ಜುಜ್ಜು ಮಾಡು ಬಾ, ಜುಜ್ಜು ಮಾಡ್ಕೊಂಡ ಪ್ಲೀಸ್, ಜುಜ್ಜು ಮಾಡೆ, ಜುಜ್ಜು ಮಾಡಮ್ಮ, ಜುಜ್ಜು ಮಾಡೆ, ಜುಜ್ಜು ಮಾಡೆ, ಜುಜ್ಜು ಮಾಡು ನಿನ್ನ, ಜುಜ್ಜು ಮಾಡಮ್ಮ. ಅಮ್ಮ ಏನು ಮಾಡೋದು ಬೇಡವಾ? ನೀವು ಹಿಂಗೆ ಆಟ ಆಡ್ತಿದ್ರೆ ಅಮ್ಮ ಏನು ಮಾಡೋದು? ಜುಜ್ಜು ಮಾಡಿ. ಜೋ ಜೋ ಲಾಲಿ ರಾಜಕುಮಾರಿ, ಅಯ್ಯೋ ಮಲಗೆ ನಮ್ಮನೆ ಮಹಾರಾಣಿ. ಹೆಂಗಮ್ಮ? ಜೋ ಜೋ, ಅಯ್ಯೋ ಜೋ ಜೋ ಲಾಲಿ ರಾಜಕುಮಾರಿ.
ಸೊ ಅಡುಗೆ ಏನು ಮಾಡಲ್ಲ ಇವತ್ತು, ಒಂದೆರಡು ದಿನ ಮಾಡಬಾರ್ದು ಅಂದ್ಕೊಂಡಿದ್ದೀನಿ. Because ಅದೇ ವಾಶ್ ಮಾಡಿ ಎಲ್ಲ ಮಾಡ್ಕೊಂಡು ಮಾಡೋಕ್ಕಾಗಲ್ಲ. ಸೊ ತೆಗೆದಿಟ್ಟೋದು ಮಾಡೋದೇ ಆಗೋಗ್ತಿದೆ. ಅದನ್ನು ವಾಶಿಗೆ ಹಾಕು, ಇದನ್ನು ತೆಗೆದು ಇದರಿಂದ ಅದಕ್ಕೆ ಡಂಪ್ ಮಾಡು, ಅದನ್ನು ಕ್ಲೀನ್ ಮಾಡು, ಅದು ಇದು ಆಗೋಗ್ತಿದೆ. ಸೊ ಬೆಳಗ್ಗೆ ಇಡ್ಲಿ ತರಿಸ್ಕೊಂಡಿದ್ವಿ, ಇಡ್ಲಿ ತಿಂದ್ವಿ. ಅದಾದಮೇಲೆ ಮಧ್ಯಾಹ್ನ ಹಾಗೆ ಹೋಯ್ತು. ಎಷ್ಟು ಕೆಲಸ ಟೈಮೇ ಇಲ್ವೇನೋ ಅನ್ನೋಂಗೆ ಆಗ್ತಿದೆ. ಕೆಲಸಗಳನ್ನ ನೋಡಿ ಅದೇ ಟೈಮ್ ಸುಸ್ತು ಬೇರೆ ಆಗ್ತಿದೆ. ಒಂದು 6 ಮಂತಿಂದ ಅಷ್ಟು ಕೆಲಸ ಮಾಡಿರಲಿಲ್ವಲ್ಲ. ಸದ್ಯ ಹೆಂಗೋ ಊರಲ್ಲಿ ಅಮ್ಮ ಕೆಲ್ಸಕ್ಕೆ ಹೋಗ್ತಾ ಒಂದು ಸ್ವಲ್ಪ ಕೆಲಸ ಮಾಡ್ಕೊಂಡಿದ್ನಲ್ವ, ಸ್ವಲ್ಪ ಅಭ್ಯಾಸ ಆಗ್ಬಿಟ್ಟಿತ್ತು. ಇಲ್ಲ ಅಂದಿದ್ರೆ ಫುಲ್ ಟಯರ್ಡ್ನೆಸ್ ಅಂತ ಅನ್ನಿಸ್ಬಿಡ್ತಿತ್ತು ಏನೋ. ಸೊ ನಾನು ಸಾಂಬಾರು ಪಲ್ಯ ಎಲ್ಲ ಒಟ್ಟಿಗೆ ಹಾಕ್ತಾಯಿದ್ದೀನಿ. ಜೋಳದ ಊಟ ತರಿಸಿದ್ದೆ, ಅದರಲ್ಲಿ 2 ಪಲ್ಯ ಕೊಡ್ತಾರೆ, ಒಂದು ಸಾಂಬಾರು ಒಂದು ರಸಮ್ನ ಕೊಡ್ತಾರೆ. ಸೊ ಆಲೂ ಸಾಂಬಾರು, ಆಲೂ ಸಾಗು ಮತ್ತು ಕಾಳು ಪಲ್ಯ ಮಾಡಿದ್ರೆ ಅದ್ರ ಜೊತೆಗೆ ಸಾಂಬಾರು ಕೂಡ ಹಾಕ್ಕೊಂಬಿಟ್ಟಿದ್ದೀನಿ. ಅದು ಎಲ್ಲ ಒಂದೇ ಇದರಲ್ಲಿತ್ತು ಗ್ರೇವಿ ಥರ. ಸೊ ಹಾಗಾಗಿ
ವೆದರ್ಸಲ್ಲಿ ಟ್ರೈ ಮಾಡೋದು, ವೆದರ್ಸಲ್ಲಿ ಟ್ರೈ ಮಾಡೋದು. ಅಬ್ಬಾ, ಇದ್ರ ಮೇಲೆ ಮಲ್ಕೊಂಡ್ರೆ ಒಳ್ಳೆ ನಿದ್ದೆ ಬರುತ್ತೆ ನನಗೆ.
ರೇವನ್ ತಗೋ. ನೆನ್ನೆ ರೊಟ್ಟಿ ಹಾಕೊಟ್ಟವನು, ಇವತ್ತಿಂದಲ್ಲ.
ಹ್ಞೂ
ಈಗಲೂ ರೊಟ್ಟಿ ಆದ್ರೆ ಹಿಂಗಿರಲ್ಲ.
ಈಗಲೂದೆ ಅದು, ಈಗಲೂದೆ ಅಲ್ಲಿ ತಟ್ಟೆ ಇರೋದು ತಗೊಂಬಂದಿದ್ದೀನಿ.
ಹ್ಞೂ ತಿಂದು ನೋಡಿ ಗೊತ್ತಾಗುತ್ತೆ ನಿಂಗೆ. ತಟ್ಟುತ್ತಾರೆ, ತಟ್ತಿರ್ತಾರೆ ತಟ್ಟೋರು. ಊಟ ಮಾಡಿ ಮಲ್ಗ್ರೆ. ಏಯ್
ಹ್ಞೂ.
ಊಟ ಮಾಡಿ ಮಲ್ಗೋಗೋ.
ಎದ್ದೇಳೋದೇ 10 ಗಂಟೆ, ಮತ್ತೆ 2 ಗಂಟೆ ಬೇರೆ ಮಲ್ಕೊಳ್ಳೋದು ಮದವನು.
ರಜಾ ಕೊಟ್ಟಿರೋದೇ ಮಕ್ಕಳು ಮಲ್ಕೊಳ್ಳಿ.
ಹ್ಞೂ, ಮಕ್ಕಳು ಮಲ್ಕೊಳ್ಳಿ ಅಂತ ರಜೆ ಕೊಡ್ತಾರೆ.
ಫೋನ್ ಮಾಡಿದ್ರೆ ಎಲ್ಲ ಮಲ್ಗಿರ್ತಾರೆ.
ಮೂರು ಬೇರೆ ನಾನು ಕರೆಕ್ಟ್ ಊಟ ಕೂತಾಗಲೇ ಪಾಟಿ ಮಾಡೋದು ನೀವು. ಹಾಂ ಚಿನ್ನಿ, ಮಲ್ಗಲ್ಲ ನೀವು? ರಾತ್ರಿ ಹೊತ್ತಾದರೂ ಮಲ್ಗಲ್ಲ, ಹಗ್ಲೊತ್ತಾದರೂ ಸ್ವಲ್ಪ ಹೊತ್ತು ಮಲ್ಗೋಕ್ ಬಿಡೆ ತಾಯಿ. ಅಮ್ಮ ಜಜ್ಜು ಮಾಡಲ್ಲ, ಅಮ್ಮ ಜಜ್ಜು ಮಾಡಲ್ಲ, ಅಮ್ಮ ಇಲ್ಲಿ, ಅಮ್ಮ ಅಮ್ಮ ಜಜ್ಜು ಮಾಡಲ್ಲ, ಜಜ್ಜು ಮಾಡಲ್ಲ. ಅಮ್ಮ ಇಲ್ಲಿ, ಇಲ್ಲಿ ನೋಡು ಕಂದಮ್ಮ, ಇಲ್ಲಿ ನೋಡೆ. ಹೋದ್ಲು.
ತುಂಬ ದಿನ ಗ್ಯಾಪ್ ಇತ್ತಲ್ವ, ಆ ಡಸ್ಟಿಗೆ ಅದಕ್ಕೆ ಇದಕ್ಕೆಲ್ಲ ಮಸ್ಕಿಟೋಸ್ ತುಂಬ ಆಗಿತ್ತು. ಸೊ ಅದಾದಮೇಲೆ ಬಂದಿದ್ದ ತಕ್ಷಣ ನಮ್ಮ ಮನೆಯವ್ರಿಗೆ ಹೇಳಿ, ನನ್ನ ಸಿಸ್ಟರ್ ಒಂದು ಹೇಳಿದ್ಲು, ಅವ್ರ ರಿಲೇಟಿವ್ ಮನೇಲಿ ಒಂದು ಇದ್ರ ಥರ ಹಾಕಿದಂತೆ ಮಸ್ಕಿಟೋಸ್ ನೆಟ್ ಎಲೆಕ್ಟ್ರಿಕಲ್ ಇದು ಅಂತ ಹೇಳಿ. ಸೊ ಅದನ್ನು ತರಿಸ್ದೆ ನಾನು. ಅದು ಈ ಥರ ಇದೆ ನೋಡಿ, ನಿಮ್ಮ ಜೊತೆನೂ ಶೇರ್ ಮಾಡೋಣ ಅಂತ ಅನ್ನಿಸ್ತು, ಮಾಡ್ತಿದ್ದೀನಿ. ಈ ಹೋಟೆಲ್ಗಳಲ್ಲೆಲ್ಲ ಹಾಕಿರ್ತಾರಲ್ವ, ಮೇಲೆ ಕಟ್ಟಿರ್ತಾರೆ, ಒಂಥರ ಲೈಟಿಂಗ್ಸ್ ಇರುತ್ತೆ, ಅದ್ರಲ್ಲಿ ಹೋಗಿ ಸೊಳ್ಳೆಗಳೆಲ್ಲ ಪಟ ಪಟ ಅಂತ ಸುತ್ತೋಗ್ತಾವಲ್ವ, ಆ ಥರದ್ದು ಇದ್ರನ್ನು ಎಲೆಕ್ಟ್ರಾನಿಕ್ದು. ಇದರಲ್ಲಿ ಮೇಲ್ ಕ್ಯಾಪು ಕೂಡ ಕೊಟ್ಟಿದ್ದಾರೆ. ಸ್ವಿಚ್ ಹಾಕ್ಬಿಟ್ಟು ಆನ್ ಮಾಡಿ, ಅಂದರೆ ಲೈಟ್ ಆನ್ ಆಗಿರಬಾರ್ದು, ಸ್ವಿಚ್ ಆಫ್ ಮಾಡಿ ಲೈಟ್ನ ಇದನ್ನು ಆನ್ ಮಾಡಿ ಬಿಟ್ಟರೆ ಸೊಳ್ಳೆಗಳೆಲ್ಲ ಬಂದು ಸೇರಿಕೊಳ್ಳುತ್ತೆ ಇದರೊಳಗೆ ಅಂತೇಳಿ. ಸೊ ಇದನ್ನು ಆರ್ಡರ್ ಮಾಡಿದೆ, ಹೇಗಿರುತ್ತೆ ಏನು ಅನ್ನೋದು ಗೊತ್ತಿಲ್ಲ, ಬಟ್ ಡೆಮೋ ನಿಮಗೆ ಏನಾದರೂ ಯಾರಿಗಾದ್ರೂ ಬೇಕಾದರೆ ತರಿಸ್ಕೊಳ್ಳಿ ಅಂಥೇಳಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದು ಅಮೆಝಾನಿಂದ ಆರ್ಡರ್ ಮಾಡಿದ್ದು ನಾನು. ಸೊ ಇದು ಪ್ರೈಸ್ ಬಂದು 450 ಆಗುತ್ತೆ. ಸೊ ನಿಮ್ಗೆ ಪ್ರೈಸು 250ಇಂದನೂ ಇದೆ, ಬಟ್ ತುಂಬ ಚಿಕ್ಕದಿದೆ. ನೋಡೋಣ, ಈ ಥರ ಇದೆ, ಅದರೊಳಗಡೆ ಒಂದು ಸ್ವಿಚ್ ಇದೆ. ಸೊ ನಾವು ಇದನ್ನು ಆನ್ ಮಾಡಿ ಅಲ್ಲಿ ರೆಡ್ ಕಲರ್ ಬಟನ್ ಇರುತ್ತೆ, ಅದು ಆನ್ ಆ್ಯಂಡ್ ಆಫ್ ಕೂಡ ಮಾಡ್ಕೋಬೋದು. ನನಗಂತೂ ಇವಾಗ ಸೊಳ್ಳೆಗೊಂದು ಮುಕ್ತಿ ಬೇಕು ಅನ್ನೋಂಗೆ ಆಗ್ಬಿಟ್ಟಿದೆ. ಯಾಕೆಂದರೆ ಅವಳು ಕಚ್ಚಿದ್ದು ನೋಡಿ ಹೆಂಗೆ ಆಗ್ಬಿಟ್ಟಿದೆ ಅಂತಂದರೆ ರೆಡ್ಡು, ಫುಲ್ಲು ರೆಡ್ ಅಂದರೆ ರೆಡ್ ಆಗಿಬಿಟ್ಟಿದೆ. ಸೊ ಈವ್ನಿಂಗ್ ಕೂಡ ಆಗೋಯ್ತು. ಈವ್ನಿಂಗ್ ಆದಮೇಲೆ ಏನೂ ಮಾಡೋಕ್ಕಾಗಲ್ಲ, ಬಟ್ ಸುಸ್ತಾಗೋಗ್ಬಿಡ್ತು 5-6 ಗಂಟೆ ಅನ್ನೋಷ್ಟ್ರೊಳಗೆ ಒಂಥರ. Because ತುಂಬ ಕೆಲಸ ಆದಾಗ ನನಗೆ ಮುಂಚೆ ಏನೋ ಹಂಗೆ ಅನ್ನಿಸ್ತಾ ಇರಲಿಲ್ಲ. ಸೊ ಇವಾಗ ಸ್ವಲ್ಪ ಗ್ಯಾಪ್ ತೊಗೊಂಡು ಮಾಡಿದ್ನಲ್ವ, ವೆಯ್ಟು ಬೇರೆ ಗೇನ್ ಆಗಿದ್ದೀನಿ, ಒಂಥರ ಟಯರ್ಡ್ನೆಸ್ ಅನಿಸುತ್ತೆ, ಏನೇನೋ ಒಂಥರ ಅನ್ನಿಸ್ತಾ ಇತ್ತು. ಬಟ್ ನಮ್ಮ ಕೆಲಸ ನಾವು ಮಾಡ್ಕೊಬೇಕು, ಯಾರೂ ಮಾಡಲ್ಲ, ನಮ್ಮ ಮನೆ ನಾವು ಅಂತ ಮಾಡ್ಕೋಬೇಕು. ಸೊ ಹಾಗಾಗಿ ನಾನು ಅಷ್ಟಾದರೂ ಅವರೆಲ್ಲ ಮನೆ ಒರೆಸಿ ಕಸ ಗುಡಿಸಿ ಎಲ್ಲ ಹೋಗ್ತಿದ್ದಾರೆ, ಬಟ್ ಬೇರೆ ಥಿಂಗ್ಸ್ ಮಾಡೋಕ್ಕೆ ಅಷ್ಟು ಕಷ್ಟ ಆಗ್ತಿದೆ. ಅದು ಇಲ್ಲ ಅಂದಿದ್ರೆ ತುಂಬ ಕಷ್ಟ ಆಗ್ತಿತ್ತು. Thank you so much. ನಮ್ಮ ಮನೆಯವರೇ ಹೇಳಿದ್ದು, ನಾನು ಬೇಡ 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 ಕರ್ಸಲ್ಲ ಅಂತಿದ್ದೆ. ಸೊ ಅವರೇ ಹೇಳಿ ಕರೆಸಿ ಮಾಡಿ ಎಲ್ಲ ಮಾಡಿಕೊಟ್ರು. ಮಾಡಿಸ್ಕೊಳ್ಳಮ್ಮ, ಮಾಡಿಸ್ಕೊಳ್ಳೋವರೆಗೂ ಸ್ವಲ್ಪ ದಿನ ಅಂತ ಹೇಳಿ. Buy one get one pizza order ಮಾಡಿದ್ವಿ. ಒಂದು ವೆಜ್ ಡಿಲೈಟ್ ಕಾರ್ನ್ ಮಾಡಿದ್ವಿ, ಒಂದು ಪನ್ನೀರ್ದು ಮಾಡಿದ್ವಿ. ಅವನಿಗೆ ಪನ್ನೀರ್ ತಿನ್ನಲ್ಲ ಅವನು. So buy one get one ಇದ್ದಿದ್ರೆ ಸೇಮ್ ಇದ್ದರೆ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಇಬ್ಬರು ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ಎರಡು ಆರ್ಡ್ರ್ ಮಾಡಿದ್ವಿ. ಸೊ ತಿಂತಾ ಇದ್ದೀವಿ.
ಮಗ್ಗ ಪಿಜ್ಜಾ ಬೇಕಾ? ಪಿಜ್ಜಾ ಬೇಕಾ ನಿಂಗೆ?
ನೋಡ್ ಪಾಪ ಹೆಂಗ್ ನೋಡ್ತಾನೆ.
ಪಿಜ್ಜಾ ಬೇಕಾ ಕಂದ? ನೀನ್ ತಿನ್ನೋ ಟೈಮಿಗೆ ತಿನ್ನುವಂತಿರು. ಎಷ್ಟು ದಿನ ಆಗಿದ್ ಗೊತ್ತಾ ಪಿಜ್ಜಾ ತಿಂದ?
ಸೂಪರ್. ಬೇಕು ಬೇಕಾ? ಮುಂದಿನ ವರ್ಷ ತಿನ್ನೋದು ನೀವು, ಈಗಿನ ಅಲ್ಲ. ಅಣ್ಣನೇನೋ ತಿಂತಾವನೆ, ಅಮ್ಮನೇ ಏನೋ ತಿಂತಾವಳೆ, ಏನ್ ತಿಂತಿದಾರೆ ಇಬ್ರು? ಪಾಪ ಅದ್ ನೋಡ್ತಿರೋದು ನೋಡು, ಓಲೆ. ಪಾಪಚ್ಚು ಹೆಂಗ ನೋಡ್ತೈತೋ. ಬೋಕಂದಮ್ಮ ನಿಂಗನು ಪಿಜ್ಜಾ ಬೇಕಚ್ಚಿನಿ? ಪಾಪಚ್ಚೆ ಹೊಟ್ಟೆ ಉರಿಯುತ್ತೆ ಕಂದಮ್ಮ, ತಿನ್ನೋದು ಬಿಡೋಣ ನಂಗಾಗತ್ತೆ. ಖುಷಿ ಆಗ್ತಿದೆ ಕಂದಮ್ಮ, ಖುಷಿ ಆಗ್ತಿದೆ. ಏನ್ರೊಳಗೆ ಮಲಗಿದ್ದೀರಾ? ಖುಷಿ ಆಗ್ತಿದ್ಯಾ? ಏನಿದು ಡಿಫ್ರೆಂಟ್ ಅಂತ? ಖುಷಿ ಖುಷಿ ಆಗ್ತಿದೆ ಕಂದಮ್ಮ. ನಿನಗೆ ಮುತ್ತಿಕ್ತವ ಸೊಳ್ಳೆಗಳು ಹಬ್ಬ, ಅದಕ್ಕೆ ಮಾಡಿದ್ದೀನಿ ನೋಡಿ ಇವತ್ತು.
ಸೊ ಇಲ್ಲೆಲ್ಲ ಸೊಳ್ಳೆ ಪರ್ದೆ ಹಾಕಿದ್ದೀವಿ. ಇದನ್ನು ತೋರಿಸಿದ್ದೀನಿ ಅಂತ ಅನ್ಕೋತೀನಿ, ತೋರಿಸಿಲ್ಲ ಅಂದರೆ ಇನ್ನೊಂದು ದಿನ ಡೆಮೋ ತೋರಿಸ್ತೀನಿ. ತುಂಬ ದೊಡ್ಡದು, ಬೆಡ್ಡಿಗೆಲ್ಲ ಆಗುತ್ತೆ ಸೊಳ್ಳೆ ಪರ್ದೆ. ಬಂದಿದ್ದಿನ ರಾತ್ರಿ ಅಂತ ನೋಡಿ ಕೈಯಲ್ಲಿ, ಶೋಲ್ಡರಲ್ಲಿ, ಮುಖದಲ್ಲಿ ಎಲ್ಲ ಹೆಂಗೆ ರೆಡ್ನೆಸ್ ಕಾಣ್ತಿದೆ ಅಂದರೆ ಕಾಲಲ್ಲೆಲ್ಲ ಹೊಟ್ಟೆ ಉರಿತಾ ಇತ್ತು. ಆ ರೆಡ್ನೆಸ್ನ ನೋಡಿ ಏನು ಅಪ್ಪ ಹೆಂಗೆ ಆಗ್ಬಿಟ್ಟಿದೆ ಅನ್ನೋಂಗೆ ಆಗ್ಬಿಟ್ಟಿತ್ತು. ಅದ್ರ ನೆಕ್ಸ್ಟ್ ಡೇನೇ ಮೇಲೆ ಸೊಳ್ಳೆ ಪರ್ದೆ ಹಾಕಿ ಕಟ್ಟಿ ರೆಡಿ ಮಾಡಿ ಮೇಲೆ ಮಲ್ಕೋತಾ ಇದ್ದೀವಿ. ಆವತ್ತಿನ ದಿನ ಈಗ ನೋಡಿ ಅದು ವಾಸಿ ಆಗೋವರೆಗೂ ಎಷ್ಟು ಕಷ್ಟ ಗೊತ್ತಾ ಇದು ನೋಡ್ಕೊಳಕ್ಕೆ. ಅವಳು ಮಲಗಿದ್ಲು ಅವಾಗ ಮಾಡ್ಕೊಂಡಿರೋದು ಇದು. ಸೊ ಕೈಯಲ್ಲಿ ಎರಡೆರಡು ರೆಡ್ಡು ಇಷ್ಟು ದಪ್ಪ ಬೊಬ್ಬೆ ಆದಂಗೆ ಆಗ್ಬಿಟ್ಟಿತ್ತು ನನಗಂತೂ. ಹೆಂಗಾಗಿತ್ತು. ಆಮೇಲೆ ಕೈ ಇಟ್ಕೊಂಡು ಮಲ್ಕೊಂಡ್ಬಿಟ್ಟಿದ್ದಾಳೆ, ಹೋಗ್ತಾಳೆ ಅಂತ ಇವಾಗ ಇದೊಂದು ಕಲ್ತ್ಬಿಟ್ಟಿದ್ದಾಳೆ. ಕಾಲು ಸಂದಿಗೆ ಕೈನ ಹಾಕ್ಕೊಂಡು ಆಮೇಲೆ ಕೈನೂ ಇಟ್ಕೊಂಡು ಮಲ್ಕೋತಾಳೆ ಕ್ಯೂಟಾಗಿ. ಹೋಗ್ಬಿಡ್ತೀನಿ ಅಂತ ಅದನ್ನು ಬಿಡಿಸ್ಕೋ ಅಷ್ಟರೊಳಗೆ ಮತ್ತೆ ಎದ್ಬಿಡ್ತಾಳೆ ನೋಡಿ. ಮುಖದಲ್ಲಿ ಎರಡು, ಕೈಯಲ್ಲಿ ಆ ಕಡೆ ಈ ಕಡೆ, ಅದನ್ನು ನೋಡೋಕ್ಕೆ ಹೊಟ್ಟೆ ಉರಿಯುತ್ತೆ ಇವಾಗ. ಅದಕ್ಕೆ ಇಲ್ಲಿ ಮೇಲೆ ಹಾಕ್ಕೊಂಡು ಮೇಲೆ ಮಲಗ್ತಾ ಇದ್ದೀವಿ. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾ ಇರಿ, ನಗ್ತಾ ಇರಿ, ಖುಷಿಯಾಗಿರಿ. Love you all, bye, take care. Next ವಿಡಿಯೋದಲ್ಲಿ ಸಿಗೋಣ. ಬಾಯ್.